ಕನ್ನಡ ಸಿನಿಮಾದ ಖ್ಯಾತ ನಾಯಕಿ ನಟಿಯಾಗಿ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಸುಮಾರು ಒಂದು ನೂರು ಸಿನಿಮಾಗಳಲ್ಲಿ ಅಭಿನಯಿಸಿ ಕೇವಲ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ನಟಿ ಪತ್ತೆಯಾಗಿರುವಂಥದ್ದು. ಹಾಗಾದರೆ ಯಾರು ಈ ನಟಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತದೆ. ಇನ್ನು ಇವತ್ತು ಸರೋಜಾ ದೇವಿಯವರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಕನ್ನಡದ ಖ್ಯಾತ ಯುವ ನಟಿ ಅಂತ ಹೇಳ್ಬೋದು, ಪತಿಯ ಚಿತ್ರಹಿಂಸೆ ತಾಳಲಾರದೆ ಇಪ್ಪತ್ತೆರಡನೇ ವಯಸ್ಸಿಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ನಟಿ ಶಹಾನ ಅವರು. ನಟಿ ಶಹಾನ ಅವರು ಬಿಳಿ ಹೆಂಡತಿ, ಹಂಟರ್, ಲಾಕ್ಡೌನ್ ಎಂಬ ಸಿನಿಮಾದಲ್ಲಿ ಅಭಿನಯಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಾಕ್ಡೌನ್ ಸಿನಿಮಾ ಕೂಡ ಬಂದಿತ್ತು. ಸುಮಾರು ಆ ಸಂದರ್ಭದಲ್ಲಿ ಒಳ್ಳೆ ಪ್ರದರ್ಶನ ಕೂಡ ಈ ಸಿನಿಮಾ ಕಂಡಿತ್ತು ಅಂತ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಆ ಸಿನಿಮಾದಲ್ಲಿ ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ಚೆಲುವೆ ಸಿಕ್ಕಾಪಟ್ಟೆ ಅದ್ಭುತವಾಗಿದ್ದರು. ಇನ್ನು ಇದು ಗುರುಪ್ರಸಾದ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿತ್ತು. ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಗುರುಪ್ರಸಾದ್ ಅವರು ಕೂಡ ತೀರಿ ಹೋದರು. ಗುರುಪ್ರಸಾದ್ ತೀರೋದ ಬೆನ್ನಲ್ಲೇ ಈಗ ಶಹಾನ ಅವರು ಕೂಡ ಇಂದ ತೀರಿ ಹೋಗಿದ್ದಾರೆ. ಇಂಥ ಸರೋಜಾದೇವಿಯವರು ಕೂಡ ತೀರಿ ಹೋಗಿದ್ದಾರೆ. ಚಿತ್ರರಂಗಕ್ಕೆ ಏನಾಗಿದೆಯೋ ಗೊತ್ತಿಲ್ಲ, ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಈಗ ಶಹಾನ ಅವರು ಈ ರೀತಿಯ ವಿಧಿವಶರಾಗಿರೋದು ನಿಜಕ್ಕೂ ಮತ್ತೊಂದು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಇದ್ದಂಥ, ನೋಡೋಕ್ಕೆ ಕೂಡ ಮುದ್ದಾಗಿದ್ದಂಥ ಈ ನಟಿ ಇದೀಗ ಪತಿಯ ಕಾಟ ತಡಿಲಾರದೆ ನೇಣು ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು.